ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ಶ್ರೀ ಸ್ಕಂದ ಆಸ್ಟ್ರೋ ಸೆಂಟರ್ಗೆ ತಮಗೆಲ್ಲ ಸ್ವಾಗತ, ಸುಸ್ವಾಗತ. ವೀಕ್ಷಕರೇ, ಹಲವಾರು ಜನ ನನಗೆ ಕರೆಯನ್ನು ಮಾಡಿ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಮತ್ತು ಯಾವ ಸಮಯಕ್ಕೆ ಮಾಡಬೇಕು ಅನ್ನೋದು ಸುಮಾರು ಜನ ನನ್ನ ಕೇಳ್ತಾ ಇದ್ದಾರೆ. ಅದರ ವಿಚಾರವಾಗಿ ಶ್ರೀ ವರಮಹಾಲಕ್ಷ್ಮಿಯನ್ನು ಯಾವ ರೀತಿ ನಾವು ಪೂಜೆ ಮಾಡಬೇಕು ಅನ್ನೋ ವಿಚಾರವಾಗಿ ಇವತ್ತು ನಾವು ತಿಳಿಯೋಣ ಬನ್ನಿ. ಇನ್ನು ಯಾರು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರ್ಸೋಣ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬ ಸಾಮಾನ್ಯವಾಗಿ ಶ್ರಾವಣ ಮಾಸದಲ್ಲೇ ಬರೋದು, ಅದೆಲ್ಲರಿಗೂ ಗೊತ್ತಿರುತ್ತೆ. ನಾಗರ ಪಂಚಮಿಯಾಗಿ ಹುಣ್ಣಿಮೆಯ ಮುಂಚೆ ಬರುವಂತಹ ಶುಕ್ರವಾರವನ್ನು ವರಮಹಾಲಕ್ಷ್ಮಿ ಹಬ್ಬವನ್ನಾಗಿ ನಮ್ಮ ಸನಾತನ ಧರ್ಮದಲ್ಲಿ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ವರಮಹಾಲಕ್ಷ್ಮಿಯನ್ನು ನಾವು ಯಾವ ರೀತಿ ಪೂಜೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೆ ನಮ್ಮ ಲಕ್ಷ್ಮಿ ಉಳಿತಾಳೆ, ಇವೆಲ್ಲದ್ರ ಬಗ್ಗೆ ಅನೇಕ ಜನರಿಗೆ ತುಂಬ ಗೊಂದಲಗಳಿದ್ದಾವೆ. ಲಕ್ಷ್ಮಿಗೆ ಮುಖವಾಡ ಧರಿಸ್ಬೇಕಾ ಅಥವಾ ಹಾಗೆ ಪೂಜೆ ಮಾಡಬೇಕಾ ಅಥವಾ ಬರೀ ಫೋಟೋವನ್ನು ಇಟ್ಟು ಪೂಜೆ ಮಾಡಬೇಕಾ ಲಕ್ಷ್ಮಿನ ಅಂತ ನೋಡೋದಾದರೆ ವೀಕ್ಷಕರೇ, ಸಾಮಾನ್ಯವಾಗಿ ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ಖಂಡಿತವಾಗಿ ನಮಗೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಅನ್ನೋದು ಯಾವುದು ಗೊತ್ತಿರಲಿಲ್ಲ, ಯಾವುದು ಮುಖವಾಡಗಳನ್ನ ಇಟ್ಟು ಪೂಜೆಯನ್ನು ಮಾಡ್ತಾ ಇರಲಿಲ್ಲ. ಏನೋ ಮನೇಲಿ ಒಂದು ದೇವ್ರ ಫೋಟೋ, ಲಕ್ಷ್ಮಿ ಫೋಟೋ ಒಂದಿತ್ತು, ಅದಕ್ಕೆ ಪೂಜೆಯನ್ನು ಮಾಡಿ ತಮ್ಮ ತಮ್ಮ ಇಷ್ಟವನ್ನು ಬೇಡ್ಕೊಳ್ತಾ ಇದ್ರು. ಈಗ ಆಧುನಿಕ ಪ್ರಪಂಚಕ್ಕೆ ಬಂದಿದ್ದೀವಿ. ವರಮಹಾಲಕ್ಷ್ಮಿಯನ್ನು ನಾನಾ ವಿಧವಾಗಿ ಅಲಂಕಾರವನ್ನು ಮಾಡಿ ಮುಖವಾಡವನ್ನು ಹಾಕಿ, ಅವ್ರ ಮನೇಲಿ ಮುಖವಾಡ ಹಾಕಿದ್ದಾರೆ, ಇವ್ರ ಮನೇಲಿ ಮುಖವಾಡ ಹಾಕಿದ್ದಾರೆ, ನಮ್ಮನೇಲೂ ಮುಖವಾಡ ಹಾಕಬೇಕು ಅಂತ ಹೇಳಿ ಸಾಲವನ್ನು ಮಾಡಿ ಬೆಳ್ಳಿಯ ಮುಖವಾಡನ್ನು ತಂದು ವರಮಹಾಲಕ್ಷ್ಮಿ ಹಬ್ಬ ಆದ ನಂತರ ಸಾಲವನ್ನು ತೀರ್ಸೋಕ್ಕಾಗದೆ ಮನೆಯಲ್ಲಿರುವಂಥ ಚಿನ್ನಾಭರಣಗಳನ್ನ ಮಾರ್ಕೊಂಡಿರುವಂಥವ್ರನ್ನ ನಾನು ಸುಮಾರು ಜನ ನೋಡಿದ್ದೀನಿ. ಬನ್ನಿ, ಈ ಹುಣ್ಣಿಮೆಯ ಮುಂಚೆ ಬರುವಂತಹ ಶುಕ್ರವಾರದಂದು ವರಮಹಾಲಕ್ಷ್ಮಿಯ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದಾದರೆ, ಸಾಮಾನ್ಯವಾಗಿ ಒಂದು ಕಳಶವನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ನಾವು ಕಳಶ ಅಂತ ಹೇಳಿದ್ರೆ ಉಕ್ಕಿನ ಒಂದು ಚೆಂಬು ಇರಬೇಕು ಅಥವಾ ಇನ್ಯಾವುದೇ ರೀತಿಯಾದ ಲೋಹ ಇರ್ಬೋದು. ಇವತ್ತೆಲ್ಲ ಎದುರು ಮನೆಯಲ್ಲಿ ಬೆಳ್ಳಿ ಚೊಂಬಿಟ್ಟವ್ರೆ, ಪಕ್ಕದ ಮನೆ ಬೆಳ್ಳಿ ಚೊಂಬಿಟ್ಟವ್ರೆ, ನಾವು ಬೆಳ್ಳಿ ಚೊಂಬಿಡಬೇಕು ಅಂತ ಹೇಳಿ ಗಲಾಟೆಗಳನ್ನ ಮಾಡಿ ಮನೆಯಲ್ಲಿ ಚೊಂಬನ್ನು ತಂದು ಪೂಜೆಯನ್ನು ಮಾಡಿ ಅವರು ಇದ್ದಾರೆ.
ಬೆಳ್ಳಿ ಚೊಂಬಲ್ಲಿ ಪೂಜೆ ಮಾಡಿದ ತಕ್ಷಣ ನಿಮಗೆ ವರಮಹಾಲಕ್ಷ್ಮಿ ಒಡೆದು ಬಿಡ್ತಾರೆ ಅನ್ನೋದಾದರೆ ಖಂಡಿತವಾಗಿ ನನ್ನ ಅನುಭವದ ಪ್ರಕಾರ ಒಂದು ಸಣ್ಣ ಒಂದು ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ನನ್ನ ಕಸ್ಟಮರ್ ಒಬ್ಬರಿದ್ದರು, ಸುಮಾರು ಒಂದು 150-200 ಕೋಟಿ ಆಸ್ತಿ ಉಳ್ಳ ಅಂತ ಒಂದು ಕಸ್ಟಮರ್. ಪ್ರತಿ ವರ್ಷ ಎಷ್ಟು ಆಡಂಬರವಾಗಿ ಪೂಜೆಯನ್ನು ಮಾಡೋರು ಅಂತ ಹೇಳಿದ್ರೆ, ನೂರಾರು ಜನರನ್ನ ಕರೆದು ಕೆಲವರಿಗೆ ಸಾಧ್ಯವಾದ ಅವರ ಇಚ್ಛೆಯಂತೆ ಬೆಳ್ಳಿಯನ್ನು ದಾನವನ್ನು ಮಾಡಿ ಅನೇಕ ಮದುವೆಗಳನ್ನ ಮಾಡಿಸಿ ಪ್ರತಿ ವರ್ಷ ಆಡಂಬರವಾಗಿ ಪೂಜೆಯನ್ನು ಮಾಡುವಂಥವ್ರು. ಸುಮಾರು ಒಂದು 8-10 ವರ್ಷಗಳಲ್ಲಿ ಅವರ ಜೀವನ ಸ್ಥಿತಿ ಯಾವ ರೀತಿ ಬಂತು ಅಂತ ಹೇಳಿದ್ರೆ, ಇವತ್ತು ಅವರು 30,000 ಬಾಡಿಗೆ ಮನೆಯಲ್ಲಿ ಇದ್ದಾರೆ. ಅವರು 150-200 ಕೋಟಿ ಇದ್ದಂಥ ಆಸ್ತಿ ಪ್ರತಿ ವರ್ಷ ಲಕ್ಷ್ಮೀ ಪೂಜೆಯನ್ನು ಮಾಡಿ ಅವರು ಇವತ್ತಿನ ಸ್ಥಿತಿ ಯಾವ ರೀತಿ ತಲುಪಿದ್ದಾರೆ ಅನ್ನೋದು ನನ್ನ ಕಣ್ಣ ಮುಂದೆ ನೋಡಿರೋಂಥ ಒಂದು ಉದಾಹರಣೆ. ಅಂದರೆ ವರಮಹಾಲಕ್ಷ್ಮಿ ಪೂಜೆ ಮಾಡಿದ್ದ ಮಾತ್ರಕ್ಕೆ ನಿಮಗೆ ಲಕ್ಷ್ಮಿ ಒಳೆದು ಬಿಡ್ತಾಳೆ, ಅಥವಾ ಮನೆಯವ್ರ ಹತ್ರ ಗಲಾಟೆ ಮಾಡಿ ಲಕ್ಷ್ಮೀ ಮುಖವಾಡನ್ನು ಅಥವಾ ಬೆಳ್ಳಿ ಚೊಂಬನ್ನು ತಂದು ಲಕ್ಷ್ಮಿಯನ್ನು ಕೂರಿಸ್ಬಿಟ್ರೆ ನಿಮ್ಗೆ ಒಳೆದು ಬಿಡ್ತಾರೆ ಅನ್ನೋದು ನನ್ನ ಪ್ರಕಾರ ಖಂಡಿತ ಸುಳ್ಳಾಗತ್ತೆ ಅದು. ಈ ರೀತಿ ನಾನು ಸುಮಾರು ಜನರನ್ನ ನೋಡಿದ್ದೀನಿ ನನ್ನ ಈ ಒಂದು 30 ವರ್ಷದ ಅನುಭವದಲ್ಲಿ. ಸಾಮಾನ್ಯವಾಗಿ ನಾನು ಹೇಳಿರೋ ಹಾಗೆ ಒಂದು ಉಕ್ಕಿನ ಚೊಂಬು ತಗೊಳ್ಳಿ. ಉಕ್ಕು ಅಂತ ಹೇಳಿದ್ರೆ ಕಬ್ಬಿಣ ಅಂತ ಹೇಳ್ತೀವಿ ನಾವು, ಅಥವಾ ಇನ್ಯಾವುದೇ ರೀತಿಯ ಲೋಹ ಇರ್ಬೋದು, ಅಥವಾ ನಿಮ್ಗೆ ಅನುಕೂಲ ಇದ್ದರೆ ಬೆಳ್ಳಿ ಚೊಂಬನ್ನು ಇಟ್ಕೊಳ್ಳಿ. ಬಟ್ ಗಲಾಟೆ ಮಾಡಿ ಬೆಳ್ಳಿ ಚೊಂಬು ಬೆಳ್ಳಿ ಮುಖವಾಡ ತಂದು ಪೂಜೆಯನ್ನು ಮಾಡೋದ್ರಿಂದ ಒಳಿತಾಗತ್ತೆ ಅನ್ನೋದಾದರೆ ಸುಳ್ಳು ಅನಿಸುತ್ತೆ ಅದು. ಯಾಕಂತ ಹೇಳಿದ್ರೆ ನಿಮಗೆ ಭಗವಂತ ಕೊಡಬೇಕು ಅಂತ ಹೇಳಿದ್ರೆ ನೀವೆಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಇದ್ರೂ ಅವನು ನಿಮ್ಮ ಒದ್ದು ಕರ್ಕೊಂಬಂದು ಕೊಡ್ತಾನೆ. ನಿಮ್ಮಲ್ಲಿರುವಂಥದ್ದು ಕಳಿಸ್ಬಿಡ್ಬೇಕು ಅಂತ ಹೇಳಿದ್ರೆ ನೀವೆಂಥ ಸಿರಿವಂತರಾದರೂ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಬಂದರೂ ಖಂಡಿತವಾಗಿ ನಿಮಗೆ ನಿಮ್ಮ ಹಣೆ ಬರಹ ಅಥವಾ ನಿಮ್ಮ ಜಾತಕದ ರೀತಿಯ ಕೆಟ್ಟದ್ದಾಗಬೇಕು ಅಂತ ಇದ್ದರೆ ನೀವು ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ರು ಖಂಡಿತವಾಗಿ ಪ್ರಯೋಜನ ಇರೋದಿಲ್ಲ. ಹಾಗೆ ಆ ಕಳಶವನ್ನು ತೊಗೊಂಡು ಚೆಂಬನ್ನು ತೊಗೊಂಡು ಅದಕ್ಕೆ ನೀರನ್ನು ತುಂಬಿ ಸ್ವಲ್ಪ ಖರ್ಜೂರ ಮತ್ತು ಒಣದ್ರಾಕ್ಷಿಯನ್ನು ಹಾಕಿ ನೀರಿಗೆ ಆ ಚೆಂಬಿಗೆ ನೀವು ಮಾವಿನ ಎಲೆಗಳಿಂದ ಹೂವುಗಳಿಂದ ಅಲಂಕಾರವನ್ನು ಮಾಡಿ ಆ ಕಳಶದ ಮಧ್ಯದಲ್ಲಿ ಒಂದು ತೆಂಗಿನಕಾಯಿನ ಇಟ್ಟು, ತೆಂಗಿನಕಾಯಿನ ಯಾವ ರೀತಿ ಇಡಬೇಕು ಅಂತ ಹೇಳಿದ್ರೆ ಪೂರ್ತಿ ತೆಂಗಿನಕಾಯಿಗೆ ಅರಿಶಿಣವನ್ನು ಬಳಿದು ಕುಂಕುಮ ರೀತಿಯಾಗಿ ಒಂದು ಕುಂಕುಮವನ್ನು ಹಚ್ಚಿ, ಇವತ್ತು ನೀವು ನೋಡಿರ್ಬೋದು ಲಕ್ಷ್ಮಿಗೆ ಎಲ್ಲ ರೀತಿ ಮುಖವಾಡ ಹಾಕ್ಬಿಡ್ತಾರೆ. ಕಣ್ಣು, ಹುಬ್ಬು, ಮೂಗು, ಬಾಯಿ ಎಲ್ಲ ಹಾಕಿ ಏನೇನೋ ಮಾಡ್ತಾರೆ. ಬಟ್ ಶಾಸ್ತ್ರದಲ್ಲಿ ಬರುವಂಥದ್ದು ಪೂರ್ತಿ ಅರಿಶಿಣವನ್ನು ಹಚ್ಚಿ ಒಂದು ಚಿಕ್ಕ ಕುಂಕುಮವನ್ನು ನೆತ್ತಿಗಿಟ್ಟು ಅದಕ್ಕೆ ಹೂವು ಎಲ್ಲ ಹೂವಿಂದ ಅಲಂಕಾರವನ್ನು ಮಾಡಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಪೂಜೆಯನ್ನು ಮಾಡಬೇಕಾದ್ರೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹರಡಿಬಿಟ್ಟು ಅದ್ರ ಮಧ್ಯೆ ಆ ಕಲಶವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡುವಾಗ ಲಕ್ಷ್ಮಿಗೆ ನೈವೇದ್ಯ ಯಾವುದು ಇಡ್ಬೋದು ಅಂತ ಹೇಳೋದಾದರೆ, ಲಕ್ಷ್ಮಿಗೆ ನೈವೇದ್ಯವಾಗಿ ಕಡಲೆಕಾಳು ಇಷ್ಟ ಅಂತ ಹೇಳಿ ನಮಗೆ ಗ್ರಂಥಗಳಲ್ಲಿ ಕಂಡುಬರುತ್ತೆ. ಕಡಲೆಕಾಳಿಂದ ಮಾಡುವಂತಹ ಸಿಹಿ ಪದಾರ್ಥಗಳನ್ನು ಮಾಡಿ, ಕಡಲೆಕಾಳಿಂದ ಮಾಡುವಂಥ ಪಾಯಸ ಇರ್ಬೋದು ಅಥವಾ ಸಿಹಿ ಪದಾರ್ಥಗಳನ್ನ ಮಾಡಿ ನಿಮ್ಮ ಅಕ್ಕಪಕ್ಕದ ಅಥವಾ ನಿಮಗೆ ನೆರೆಹೊರೆಯವರು ಅಥವಾ ನಿಮ್ಗೆ ಯಾರು ತಿಳಿದಾರೋ ಅಂತಹ ಮುತ್ತೈದೆಯರನ್ನ ಕರ್ಕೊಂಬಂದು ಅವರಿಗೆ ಅರ್ಶಿನ ಕುಂಕುಮವನ್ನು ಕೊಟ್ಟು ಈ ಕಡಲೆಕಾಳಿಂದ ಮಾಡಿದಂತಹ ಆ ಪ್ರಸಾದವನ್ನು ಕೊಡಬೇಕು ಅಂತ ಹೇಳಿ ನಮಗೆ ಕಂಡುಬರುತ್ತೆ. ಹಾಗೆ ಈ ಒಂದು ವರಮಹಾಲಕ್ಷ್ಮಿಯ ಪೂಜೆಯನ್ನು ಸಾಮಾನ್ಯವಾಗಿ ವಿವಾಹಿತರು ಮಾಡಬೇಕು ಅನ್ನೋದು ನಮಗೆ ಕಂಡುಬರುತ್ತೆ ವೀಕ್ಷಕರೇ. ಇವತ್ತು ಯಾರಂದ್ರೆ ಯಾರು ಲಕ್ಷ್ಮಿಯನ್ನು ಪೂಜೆ ಮಾಡುವಂಥದ್ದು ಇವೆಲ್ಲ ಶಾಸ್ತ್ರಕ್ಕೆ ವಿರುದ್ಧ ಅನಿಸುತ್ತೆ. ಅದರಿಂದ ಈ ವರಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿ ನಿಮ್ಗೆ ಒಳ್ಳೇದಾಗತ್ತೆ ಅನ್ನೋದಾದರೆ, ಅಂದರೆ ಇಲ್ಲಿ ಸಾಮಾನ್ಯವಾಗಿ ಹೆಂಗಾಗೋಗಿದೆ ಈ ಜನರಲ್ಲಿ ಅಂತ ಹೇಳಿದ್ರೆ, ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡದೇ ಇದ್ದರೆ ಅವ್ರಿಗೇನು ಐಶ್ವರ್ಯ ಸಿಗಲೇ ಇಲ್ವೇನೋ ಅನ್ನೋ ರೀತಿಲಿ ಭಾಸ ಆಗೋಗಿದೆ ಇವತ್ತು. ಆದರೆ ಇವತ್ತು ಎಷ್ಟೋ ಜನ ನಾನು ನೋಡಿರೋ ಪ್ರಕಾರ ಕೆಲವರು ದೇವರನ್ನೇ ನಂಬೋದಿಲ್ಲ, ಆದರೆ ನೂರಾರು ಕೋಟಿ ಆಸ್ತಿ ಒಡೆಯರಾಗಿದ್ದಾರೆ ಅವರು. ಅಂದರೆ ಲಕ್ಷ್ಮಿ ಯಾಕೆ ಉಳಿತಾಳೆ ಅವ್ರಿಗೆ? ಲಕ್ಷ್ಮಿ ಉಳಿಬೇಕು ಅಂತ ಹೇಳಿದ್ರೆ ನೀವು ಮಾಡಿರುವಂಥ ಪಾಪ ಕರ್ಮದ ಪ್ರಕಾರವಾಗಿ ನಿಮಗೆ ಏನು ಕೊಡಬೇಕೋ ಅದನ್ನು ಭಗವಂತ ಕೊಡ್ತಾನೆ. ಬಹಳ ವಿಶೇಷವಾಗಿ ನಾನು ಹೇಳೋದು ಏನು ಅಂತ ಹೇಳಿದ್ರೆ, ಲಕ್ಷ್ಮಿಗೆ ಮುಖವಾಡನ್ನು ಹಾಕಿ ಆನಂದ ಪಡೋದು ಅಂತ ಅಲ್ಲ, ನಾವು ಕೆಲವು ಕಲ್ಮಶದ ಮುಖವಾಡಗಳನ್ನ ಹಾಕಿ ಆನಂದ ಪಡಬಾರ್ದು. ಇದನ್ನು ನೀವು ಖಂಡಿತ ಅರ್ಥ ಮಾಡ್ಕೊತೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಈ ವರಮಹಾಲಕ್ಷ್ಮಿ 2025ರಂದು ಬಂದಿದೆ. ಯಾವ ಸಮಯದಲ್ಲಿ ವರಮಹಾಲಕ್ಷ್ಮಿಯನ್ನು ಪೂಜೆ ಮಾಡಬೇಕು ಅನ್ನೋದಾದರೆ ಅದಕ್ಕೆ ಸಮಯವನ್ನು ನಾನು ಹೇಳ್ತೀನಿ. ಆ ಸಮಯವನ್ನು ನೀವು ನೋಟ್ ಮಾಡ್ಕೊಳ್ಳಿ, ಅದೇ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ. ಇಲ್ಲಿ ಬಹಳ ಮುಖ್ಯವಾಗಿ ಪೂಜೆಯನ್ನು ಮಾಡಬೇಕಿದ್ರೆ ವರಮಹಾಲಕ್ಷ್ಮಿಯನ್ನು ಆ ಸಮಯ ಹೇಗಿರಬೇಕು ಅಂತ ಹೇಳಿದ್ರೆ, ಲಗ್ನ ಅಂತ ನಾವು ಏನು ಹೇಳ್ತೀವಿ ಅದು ಸ್ಥಿರ ಲಗ್ನವಾಗಿರಬೇಕು. ಅಂಥ ಒಂದು ಸಮಯದಲ್ಲಿ ಲಕ್ಷ್ಮಿಯನ್ನು ಪೂಜೆಯನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ಒಳಿತಾಗತ್ತೆ ವೀಕ್ಷಕರೇ. ಯಾವ ಸಮಯಕ್ಕೆ ಪೂಜೆ ಮಾಡಬೇಕು ಅನ್ನೋದನ್ನ ನೀವು ಬರ್ಕೊಳ್ಳಿ. ನೀವು ಬೆಳಿಗ್ಗೆ ಪೂಜೆ ಮಾಡೋದಾದರೆ ಸಿಂಹ ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಸಮಯ ಬೆಳಗ್ಗೆ 6:29 ಬೆಳಗ್ಗೆ 8:46 ಪೂಜೆಯನ್ನು ಮಾಡಬಹುದು. ಹಾಗೆ ನೀವು ಬೆಳಗ್ಗೆ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಮಾಡಿಕೊಂಡು ಸಮಯ ಸಹ ಆಗಲಿಲ್ಲ, ಇನ್ನು ಯಾವ ಸಮಯದಲ್ಲಿ ನಾವು ಪೂಜೆ ಮಾಡ್ಬೋದು ಅನ್ನೋದಾದರೆ ಮಧ್ಯಾಹ್ನದ ಸಮಯದಲ್ಲೂ ಸಹ ನೀವು ಪೂಜೆಯನ್ನು ಮಾಡ್ಬೋದು.
ವೃಶ್ಚಿಕ ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ವೃಶ್ಚಿಕ ಲಗ್ನ ಮಧ್ಯಾಹ್ನ 1 ಗಂಟೆ 22 ನಿಮಿಷದಿಂದ ಮಧ್ಯಾಹ್ನ 3 ಗಂಟೆ 41 ನಿಮಿಷದವರೆಗೂ ಇರುತ್ತೆ. ಆ ಸಮಯದಲ್ಲೂ ಸಹ ನೀವು ವರಮಹಾಲಕ್ಷ್ಮಿಯನ್ನು ಪೂಜೆಯನ್ನು ಮಾಡಬಹುದು. ಹಾಗೆ ಆವಾಗಲೂ ನಮಗೆ ಸಮಯ ಸಾಕಾಗಿಲ್ಲ ಅನ್ನೋದಾದರೆ ಸಂಜೆಯ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು. ಸಂಜೆಯ ಸಮಯ ನೀವು ಕುಂಭಲಗ್ನದಲ್ಲಿ ಪೂಜೆಯನ್ನು ಮಾಡಬೇಕಾಗತ್ತೆ. ಕುಂಭಲಗ್ನ ಸಂಜೆ 7 ಗಂಟೆ 27 ನಿಮಿಷದಿಂದ 8 ಗಂಟೆ 54 ನಿಮಿಷದವರೆಗೂ ರಾತ್ರಿ ಇರುತ್ತೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಬೋದು ವರಮಹಾಲಕ್ಷ್ಮಿಗೆ. ಇನ್ನು ಕೆಲವರು ರಾತ್ರಿ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ಋಷಭ ಲಗ್ನದಲ್ಲಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಋಷಭ ಲಗ್ನ ನಿಮಗೆ ಪ್ರಾರಂಭ ಆಗುವಂಥದ್ದು ರಾತ್ರಿ 11 ಗಂಟೆ 55 ನಿಮಿಷದಿಂದ ಮರುದಿನ ಬೆಳಗ್ಗೆ ಅಂದರೆ 1 ಗಂಟೆ 59 ನಿಮಿಷದವರೆಗೆ ಋಷಭ ಲಗ್ನ ಇರುತ್ತೆ. ಅಂದರೆ ರಾತ್ರಿ 11 ಗಂಟೆ 55 ನಿಮಿಷದಿಂದ 1 ಗಂಟೆ 59 ನಿಮಿಷದವರೆಗೂ ಋಷಭ ಲಗ್ನ ಇರುತ್ತೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ವರಮಹಾಲಕ್ಷ್ಮಿ ನಿಮಗೆ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ. ನೀವು ಇನ್ನೂ ಲಕ್ಷ್ಮಿಗೆ ಕೆಲವರಿಗೆ ಮಂತ್ರಗಳು ಬರೋದಿಲ್ಲ, ಯಾವ ಮಂತ್ರವನ್ನು ಹೇಳಿ ನಾವು ಪೂಜೆಯನ್ನು ಮಾಡಬೇಕು ಅಂತ ಕೇಳ್ತಾರೆ. ಲಕ್ಷ್ಮಿಯ ಬೀಜ ಮಂತ್ರವಾದಂತಹ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಪೂಜೆ ಮಾಡಬೇಕಾಗತ್ತೆ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಹೇಳಿ ನೀವು ಪೂಜೆಯನ್ನು ಮಾಡಿ. ಖಂಡಿತವಾಗಿ ಆ ವರಮಹಾಲಕ್ಷ್ಮಿ ದಯೆಯಿಂದ ನಿಮ್ಮಲ್ಲಿರುವಂಥ ಕಷ್ಟ ಕಾರ್ಪಣ್ಯಗಳು ದೂರ ಆಗಲಿ. ನಾನು ಆಗಲೇ ಹೇಳಿರುವ ಹಾಗೆ ಲಕ್ಷ್ಮಿಗೆ ಮುಖವಾಡ ಮಾಡಿ ಮುಖವಾಡನ ಹಾಕಿ ಆನಂದ ಪಡುವಂಥದ್ದಲ್ಲ. ನಮಗೆ ಯಾವುದೇ ರೀತಿಯಾದ ಕಲ್ಮಶದ ಮುಖವಾಡಗಳನ್ನ ನಾವು ಹಾಕದೆ ಇನ್ನೊಬ್ಬರಿಗೆ ನೋಯಿಸದೆ ಆನಂದ ಪಡುವಂಥದ್ದು ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭ ಸಂಕೇತ. ಅದರಿಂದ ನಾವು ಮಾಡುವಂಥ ಪ್ರತಿ ಕರ್ಮದ ಫಲದ ಮೇಲೆ ನಾವು ಆಸ್ತಿ ಐಶ್ವರ್ಯ ಪಡ್ಕೊಳ್ಳೋಂಥದ್ದು ಇರ್ಬೋದು, ಪತಿ ಪತ್ನಿಯರು ಇರ್ಬೋದು, ಅಥವಾ ಸಂತಾನ ಇರ್ಬೋದು, ಸ್ನೇಹಿತ ವರ್ಗದ ಇರ್ಬೋದು. ಇವೆಲ್ಲ ನೀವು ಮಾಡಿರುವಂಥ ಪಾಪ ಪುಣ್ಯ ಕರ್ಮದ ಪ್ರಕಾರ ಮಾತ್ರ ನಡೆಯುವಂಥದ್ದು. ಖಂಡಿತವಾಗಿ ನಾನು ಪದೇ ಪದೇ ಹೇಳ್ತೀನಿ, ಪತಿಯಲ್ಲೋ ಅಂದರೆ ಗಂಡನಲ್ಲೋ ಅಥವಾ ಮನೆಯಲ್ಲಿ ಗಲಾಟೆಗಳನ್ನ ಮಾಡಿಕೊಂಡು ಚಿನ್ನದಲ್ಲೇ ಲಕ್ಷ್ಮಿನ ಕೂರಿಸ್ಬೇಕು, ಚಿನ್ನದ ಅಲಂಕಾರ ಮಾಡಲೇಬೇಕು, ಅಯ್ಯೋ ಅವ್ರೇನು ಅನ್ಕೊತಾರೆ ಇವ್ರೇನು ಅನ್ಕೊತಾರೆ, ಬೆಳ್ಳಿ ಚೊಂಬಲ್ಲೇ ಇಡಬೇಕು ಅಥವಾ ಬೆಳ್ಳಿ ದೀಪ ಕಂಬಗಳೇ ಇಡಬೇಕು. ಖಂಡಿತವಾಗಿ ನೀವೆಲ್ಲ ಮಾಡೋದು ಸಹ ಲಕ್ಷ್ಮಿ ನಿಮಗೆ ಉಳಿಬೇಕು ಅಂತ ಇದ್ದರೆ ಮಾತ್ರ ಲಕ್ಷ್ಮಿ ಉಳಿಯುವಂಥದ್ದು. ನೀವು ಆಡಂಬರವಾಗಿ ಚಿನ್ನ ಹಾಕ್ಬಿಟ್ಟು ಲಕ್ಷ್ಮಿಗೆ ಇಡೀ ಬ್ರಹ್ಮಾಂಡವೇ ಅವ್ರದ್ದು, ಅವ್ರಿಗೆ ಗೊತ್ತಿರಲ್ವಾ ಚಿನ್ನ ಹಾಕ್ಕೊಳ್ಳೋಕ್ಕೆ? ನಾವು ಚಿನ್ನ ಹಾಕಿ ನಾವೇನು ಮಾಡ್ತೀವಿ, ಅದನ್ನು ಮತ್ತೆ ಎತ್ತಿ ಪೆಟ್ಟಿಗೆಲಿ ಇಟ್ಬಿಡ್ತೀವಿ. ಲಕ್ಷ್ಮಿ ಬಂದು ನಾವು ಕೊಟ್ಬಿಡ್ತೀವ? ಖಂಡಿತ ಇಲ್ಲ. ಅದರಿಂದ ಖುಷಿ ಖುಷಿಯಿಂದ ಇನ್ನೊಬ್ಬರು ನೋವು ಕೊಡದೆ ನೀವು ಜೀವನವನ್ನು ನಡೆಸಿ, ಖಂಡಿತವಾಗಿ ಲಕ್ಷ್ಮಿ ಸದಾ ನಿಮ್ಮೊಂದಿಗೆ ಇರ್ತಾಳೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ.